ಮತ್ತೆ ಮತ್ತೆ ಬಾಲ ಬಿಚ್ಚುತ್ತಾ ಇದೆ ಪಾಪಿ ಪಾಕಿಸ್ತಾನ. ಪೂಂಚ್ನಲ್ಲಿ ಪಾಕ್ನಿಂದ ಕದನ ವಿರಾಮ ಮತ್ತೆ ಮತ್ತೆ ಉಲ್ಲಂಘನೆ ಆಗ್ತಾ ಇದೆ. ಸತತ ನಾಲ್ಕನೇ ದಿನವೂ ಕೂಡ ಕದನ ವಿರಾಮ ಉಲ್ಲಂಘನೆ ಆಗ್ತಾ ಇದೆ. ಕುಪ್ವಾರ, ಪೂಂಚ್ ಪ್ರದೇಶಗಳಲ್ಲಿ ಸತತ ನಾಲ್ಕನೇ ದಿನವೂ ಕೂಡ ಪಾಕಿಸ್ತಾನ ಗುಂಡಿನ ದಾಳಿಯನ್ನ ಮುಂದುವರಿಸಿದೆ. ಪೆಹಲ್ಗಾಂವ್ ದಾಳಿಯ ನಂತರ ಪೂಂಚ್ನಲ್ಲಿ ಫೈರಿಂಗ್ ಮಾಡ್ತಾ ಇದ್ದಾರೆ ಪಾಕಿಗಳು. ಪೂಂಚ್ನಲ್ಲಿ ಮೊದಲ ದಿನ ಕದನ ವಿರಾಮ ಉಲ್ಲಂಘನೆ ಮಾಡಲಾಯಿತು. ನಿಯಂತ್ರಣ ರೇಖೆಯುದ್ದಕ್ಕೂ ಪಾಕ್ ಫೈರಿಂಗ್ ಮಾಡಿಕೊಂಡೇ ಬಂದಿದೆ. ಪಾಕ್ ಸೇನೆಗೆ ತಕ್ಕ ಉತ್ತರವನ್ನ ಕೊಟ್ಟಿದೆ ಭಾರತೀಯ ಸೇನೆ. ಪೆಹಲ್ಗಾಂವ್ನಲ್ಲಿ ಆ ನರಮೇಧ ನಡೆದ ದಿನದಿಂದಲೂ ಕೂಡ ಪೂಂಚ್ ಸೆಕ್ಟರ್ನಲ್ಲಿ, ಪೂಂಚ್ನಲ್ಲಿ ಆ ಸಿಕ್ಕಾಪಟ್ಟೆ ಫೈರಿಂಗ್ ನಡೀತಾ ಇದೆ ಪಾಕ್ ಕಡೆಯಿಂದ. ನೋಡಿ ಯಾವ ರೀತಿನಲ್ಲಿ ಫೈರಿಂಗ್ ನಡೆಯುತ್ತೆ ಅಂತ. ಭಾರತೀಯ ಸೇನೆ ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಕೊಟ್ಟಿದೆ. ಸತತ ನಾಲ್ಕನೇ ದಿನ ಇವತ್ತು ಪೂಂಚ್ನಲ್ಲಿ ಫೈರಿಂಗ್ ನಡೀತಾ ಇರ್ತಕ್ಕಂಥದ್ದು ಭಾರತೀಯ ಸೇನೆಯ ಮೇಲೆ. ಭಾರತೀಯ ಸೇನೆ ಅದಕ್ಕೆ ಪ್ರತ್ಯುತ್ತರವನ್ನ ಕೊಡ್ಲೇಬೇಕು, ಕೊಟ್ಟಿದೆ. ಕಂಟಿನ್ಯೂಸ್ ಆಗಿ ಫೈರ್ ಮಾಡ್ತಾ ಇದ್ದಾರೆ ಪೂಂಚ್ ಗಡಿ ಪ್ರದೇಶದಲ್ಲಿ. ಪೆಹಲ್ಗಾಂವ್ ದಾಳಿಯ ನಂತರದಲ್ಲಿ ನಿರಂತರವಾಗಿ ಫೈರಿಂಗ್ ನಡೀತಾ ಇದೆ ಪೂಂಚ್ ಪ್ರದೇಶದಲ್ಲಿ. ಅಲ್ಪಾವಧಿಯ ವೀಸಾ ಹೊಂದಿರುವವರ ಗಡುವು ಮುಕ್ತಾಯ ಆಗಿದೆ. ನಾಲ್ಕು ದಿನಗಳಲ್ಲಿ ಅಟಾರಿ ಮೂಲಕ ಐನೂರ ಮೂವತ್ತೇಳು ಪಾಕ್ ಪ್ರಜೆಗಳು ವಾಪಸ್ ಆಗಬೇಕಾಗತ್ತೆ. ಒಂಬತ್ತು ರಾಜತಾಂತ್ರಿಕ ಅಧಿಕಾರಿಗಳು ಸೇರಿದಂತೆ ಐನೂರ ಮೂವತ್ತೇಳು ಪಾಕ್ ಪ್ರಜೆಗಳನ್ನ ವಾಪಸ್ ಕಳಿಸಲಾಗ್ತಾ ಇದೆ. ಪಾಕಿಸ್ತಾನದಿಂದ ಎಂಟುನೂರ ಐವತ್ತು ಭಾರತೀಯರು ವಾಪಸ್ ಬಂದಿದ್ದಾರೆ. ಹದಿನಾಲ್ಕು ರಾಜತಾಂತ್ರಿಕ ಅಧಿಕಾರಿಗಳು ಸೇರಿ ಎಂಟುನೂರ ಐವತ್ತು ಜನ ಪಾಕಿಸ್ತಾನದಿಂದ ವಾಪಸ್ ಬಂದಿರತಕ್ಕಂತ ಭಾರತೀಯರು. ಇನ್ನು ದೇಶದಾದ್ಯಂತ ಇರುವಂತಹ ಪಾಕಿಸ್ತಾನಿಗಳನ್ನ ಹುಡುಕಿ ಹುಡುಕಿ ವಾಪಸ್ ಕಳಿಸಲಾಗ್ತಾ ಇದೆ ಅವರ ದೇಶಕ್ಕೆ. ವೈದ್ಯಕೀಯ ವೀಸಾ ಹೊಂದಿದ ಪಾಕಿಸ್ತಾನಿಗಳಿಗೆ ನಾಳೆ ಡೆಡ್ಲೈನ್ ಕೊಡಲಾಗಿದೆ. ವೈದ್ಯಕೀಯ ವೀಸಾ ಅಂದ್ರೆ ಆ ಇವನ್ ಟ್ರೀಟ್ಮೆಂಟ್ಗೆ ಮತ್ತಿನ್ನೇನೋ ಉದ್ದೇಶಕ್ಕೆ ಬಂದಿರತಕ್ಕಂತ ಪಾಕಿಸ್ತಾನಿಗಳಿಗೆ ಕೂಡ ನಾಳೆ ಡೆಡ್ಲೈನ್. ನಾಳೆಯೇ ಭಾರತ ಬಿಟ್ಟು ಪಾಕಿಸ್ತಾನಕ್ಕೆ ತೆರಳೋದಕ್ಕೆ ಸೂಚನೆ ಸೂಚನೆ ಕೊಡಲಾಗಿದೆ. ಡೆಡ್ಲೈನ್ ಕೊಟ್ಟು ಪಾಕಿಸ್ತಾನಕ್ಕೆ ಡಿಪೋರ್ಟ್ ಮಾಡ್ತಾ ಇದೆ ಭಾರತ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಪಾಕಿಸ್ತಾನಿಯರು ಭಾರತದಲ್ಲಿ ಇದ್ದಿದ್ದಂಥದ್ದು. ದೆಹಲಿಯೊಂದರಲ್ಲೇ ಐದರಿಂದ ಆರು ಸಾವಿರ ಪಾಕಿಸ್ತಾನಿಗಳಿದ್ರು ಅನ್ನೋದು ಗೊತ್ತಾಗಿದೆ. ಎಲ್ಲರನ್ನೂ ಹುಡುಕಿ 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 ಅಕ್ರಮವಾಗಿ ನೆಲೆಸಿರುವವರು, ಸಕ್ರಮವಾಗಿ ಇರುವವರು, ವೀಸಾ ಹೊಂದಿರುವವರು, ಹೊಂದಿಲ್ಲದವರು, ಅವರನ್ನೆಲ್ಲ ಹುಡುಕಿ ಹುಡುಕಿ ವಾಪಸ್ ಗಂಟು ಮುಟ್ಟೆ ಕಟ್ಟಿಸಿ ಅವ್ರ ಊರಿಗೆ ಕಳಿಸಲಾಗ್ತಾ ಇದೆ, ಪಾಕಿಸ್ತಾನಕ್ಕೆ ಕಳಿಸಲಾಗ್ತಾ ಇದೆ. ನೋಡಿ, ಇವ್ರ ಜೊತೆ ಇನ್ನು ಯಾರಿಗಾದ್ರೂ ಹೋಗೋ ಇಷ್ಟ ಇದ್ರೆ ಖಂಡಿತವಾಗ್ಲೂ ಹೋಗಬಹುದು.
ಪಾಕಿಸ್ತಾನ ಪ್ರೇಮಿಗಳು ಒಂದಷ್ಟು ಜನ ಇದ್ದಾರೆ ನಮ್ಮಲ್ಲಿ. ಮತ್ತೆ ಮತ್ತೆ ಬಾಲ ಬಿಚ್ಚುತ್ತಾ ಇದೆ ಪಾಪಿ ಪಾಕಿಸ್ತಾನ. ಪೂಂಚ್ನಲ್ಲಿ ಪಾಕ್ನಿಂದ ಕದನ ವಿರಾಮ ಮತ್ತೆ ಮತ್ತೆ ಉಲ್ಲಂಘನೆ ಆಗ್ತಾ ಇದೆ. ಸತತ ನಾಲ್ಕನೇ ದಿನವೂ ಕೂಡ ಕದನ ವಿರಾಮ ಉಲ್ಲಂಘನೆ ಆಗ್ತಾ ಇದೆ. ಕುಪ್ವಾರ, ಪೂಂಚ್ ಪ್ರದೇಶಗಳಲ್ಲಿ ಸತತ ನಾಲ್ಕನೇ ದಿನವೂ ಕೂಡ ಪಾಕಿಸ್ತಾನ ಗುಂಡಿನ ದಾಳಿಯನ್ನ ಮುಂದುವರೆಸಿದೆ. ಪೆಹಲ್ಗಾಂವ್ ದಾಳಿಯ ನಂತರ ಪೂಂಚ್ನಲ್ಲಿ ಫೈರಿಂಗ್ ಮಾಡ್ತಾ ಇದ್ದಾರೆ ಪಾಕಿಗಳು. ಪೂಂಚ್ನಲ್ಲಿ ಮೊದಲ ದಿನ ಕದನ ವಿರಾಮ ಉಲ್ಲಂಘನೆ ಮಾಡಲಾಯಿತು. ನಿಯಂತ್ರಣ ರೇಖೆಯುದ್ದಕ್ಕೂ ಪಾಕ್ ಫೈರಿಂಗ್ ಮಾಡಿಕೊಂಡೇ ಬಂದಿದೆ. ಪಾಕ್ ಸೇನೆಗೆ ತಕ್ಕ ಉತ್ತರವನ್ನ ಕೊಟ್ಟಿದೆ ಭಾರತೀಯ ಸೇನೆ. ಪೆಹಲ್ಗಾಂವ್ನಲ್ಲಿ ಆ ನರಮೇಧ ನಡೆದ ದಿನದಿಂದಲೂ ಕೂಡ ಪೂಂಚ್ ಸೆಕ್ಟರ್ನಲ್ಲಿ, ಪೂಂಚ್ನಲ್ಲಿ ಆ ಸಿಕ್ಕಾಪಟ್ಟೆ ಫೈರಿಂಗ್ ನಡೀತಾ ಇದೆ ಪಾಕ್ ಕಡೆಯಿಂದ. ನೋಡಿ ಯಾವ ರೀತಿನಲ್ಲಿ ಫೈರಿಂಗ್ ನಡೆಯುತ್ತೆ ಅಂತ. ಭಾರತೀಯ ಸೇನೆ ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಕೊಟ್ಟಿದೆ. ಸತತ ನಾಲ್ಕನೇ ದಿನ ಇವತ್ತು ಪೂಂಚ್ನಲ್ಲಿ ಫೈರಿಂಗ್ ನಡೀತಾ ಇರ್ತಕ್ಕಂಥದ್ದು ಭಾರತೀಯ ಸೇನೆಯ ಮೇಲೆ. ಭಾರತೀಯ ಸೇನೆ ಅದಕ್ಕೆ ಪ್ರತ್ಯುತ್ತರವನ್ನ ಕೊಡ್ಲೇಬೇಕು, ಕೊಟ್ಟಿದೆ. ಕಂಟಿನ್ಯೂಸ್ ಆಗಿ ಫೈರ್ ಮಾಡ್ತಾ ಇದ್ದಾರೆ ಪೂಂಚ್ ಗಡಿ ಪ್ರದೇಶದಲ್ಲಿ. ಪೆಹಲ್ಗಾಂವ್ ದಾಳಿಯ ನಂತರದಲ್ಲಿ ನಿರಂತರವಾಗಿ ಫೈರಿಂಗ್ ನಡೀತಾ ಇದೆ ಪೂಂಚ್ ಪ್ರದೇಶದಲ್ಲಿ. ಅಲ್ಪಾವಧಿಯ ವೀಸಾ ಹೊಂದಿರುವವರ ಗಡುವು ಮುಕ್ತಾಯ ಆಗಿದೆ. ನಾಲ್ಕು ದಿನಗಳಲ್ಲಿ ಅಟಾರಿ ಮೂಲಕ ಐನೂರ ಮೂವತ್ತೇಳು ಪಾಕ್ ಪ್ರಜೆಗಳು ವಾಪಸ್ ಆಗಬೇಕಾಗತ್ತೆ. ಒಂಬತ್ತು ರಾಜತಾಂತ್ರಿಕ ಅಧಿಕಾರಿಗಳು ಸೇರಿದಂತೆ ಐನೂರ ಮೂವತ್ತೇಳು ಪಾಕ್ ಪ್ರಜೆಗಳನ್ನ ವಾಪಸ್ ಕಳಿಸಲಾಗ್ತಾ ಇದೆ. ಪಾಕಿಸ್ತಾನದಿಂದ ಎಂಟುನೂರ ಐವತ್ತು ಭಾರತೀಯರು ವಾಪಸ್ ಬಂದಿದ್ದಾರೆ. ಹದಿನಾಲ್ಕು ರಾಜತಾಂತ್ರಿಕ ಅಧಿಕಾರಿಗಳು ಸೇರಿ ಎಂಟುನೂರ ಐವತ್ತು ಜನ ಪಾಕಿಸ್ತಾನದಿಂದ ವಾಪಸ್ ಬಂದಿರತಕ್ಕಂತ ಭಾರತೀಯರು. ಇನ್ನು ದೇಶದಾದ್ಯಂತ ಇರುವಂತಹ ಪಾಕಿಸ್ತಾನಿಗಳನ್ನ ಹುಡುಕಿ ಹುಡುಕಿ ವಾಪಸ್ ಕಳಿಸಲಾಗ್ತಾ ಇದೆ ಅವರ ದೇಶಕ್ಕೆ. ವೈದ್ಯಕೀಯ ವೀಸಾ ಹೊಂದಿದ ಪಾಕಿಸ್ತಾನಿಗಳಿಗೆ ನಾಳೆ ಡೆಡ್ಲೈನ್ ಕೊಡಲಾಗಿದೆ. ವೈದ್ಯಕೀಯ ವೀಸಾ ಅಂದ್ರೆ ಆ ಇವನ್ ಟ್ರೀಟ್ಮೆಂಟ್ಗೆ ಮತ್ತಿನ್ನೇನೋ ಉದ್ದೇಶಕ್ಕೆ ಬಂದಿರತಕ್ಕಂತ ಪಾಕಿಸ್ತಾನಿಗಳಿಗೆ ಕೂಡ ನಾಳೆ ಡೆಡ್ಲೈನ್. ನಾಳೆಯೇ ಭಾರತ ಬಿಟ್ಟು ಪಾಕಿಸ್ತಾನಕ್ಕೆ ತೆರಳೋದಕ್ಕೆ ಸೂಚನೆ ಸೂಚನೆ ಕೊಡಲಾಗಿದೆ. ಡೆಡ್ಲೈನ್ ಕೊಟ್ಟು ಪಾಕಿಸ್ತಾನಕ್ಕೆ ಡಿಪೋರ್ಟ್ ಮಾಡ್ತಾ ಇದೆ ಭಾರತ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಪಾಕಿಸ್ತಾನಿಯರು ಭಾರತದಲ್ಲಿ ಇದ್ದಿದ್ದಂಥದ್ದು. ದೆಹಲಿಯೊಂದರಲ್ಲೇ ಐದರಿಂದ ಆರು ಸಾವಿರ ಪಾಕಿಸ್ತಾನಿಗಳಿದ್ರು ಅನ್ನೋದು ಗೊತ್ತಾಗಿದೆ. ಎಲ್ಲರನ್ನೂ ಹುಡುಕಿ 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 ಅಕ್ರಮವಾಗಿ ನೆಲೆಸಿರುವವರು, ಸಕ್ರಮವಾಗಿ ಇರುವವರು, ವೀಸಾ ಹೊಂದಿರುವವರು, ಹೊಂದಿಲ್ಲದವರು, ಅವರನ್ನೆಲ್ಲ ಹುಡುಕಿ ಹುಡುಕಿ ವಾಪಸ್ ಗಂಟು ಮುಟ್ಟೆ ಕಟ್ಟಿಸಿ ಅವ್ರ ಊರಿಗೆ ಕಳಿಸಲಾಗ್ತಾ ಇದೆ, ಪಾಕಿಸ್ತಾನಕ್ಕೆ ಕಳಿಸಲಾಗ್ತಾ ಇದೆ. ನೋಡಿ, ಇವ್ರ ಜೊತೆ ಇನ್ನು ಯಾರಿಗಾದ್ರೂ ಹೋಗೋ ಇಷ್ಟ ಇದ್ರೆ ಖಂಡಿತವಾಗ್ಲೂ ಹೋಗಬಹುದು.
ना पाड़ अंदर जाओ।
ಪಾಕಿಸ್ತಾನ ಪ್ರೇಮಿಗಳು ಒಂದಷ್ಟು ಜನ ಇದ್ದಾರೆ ನಮ್ಮಲ್ಲಿ.
ಮತ್ತೆ ಮತ್ತೆ ಬಾಲ ಬಿಚ್ಚುತ್ತಾ ಇದೆ ಪಾಪಿ ಪಾಕಿಸ್ತಾನ. ಪೂಂಚ್ನಲ್ಲಿ ಪಾಕ್ನಿಂದ ಕದನ ವಿರಾಮ ಮತ್ತೆ ಮತ್ತೆ ಉಲ್ಲಂಘನೆ ಆಗ್ತಾ ಇದೆ. ಸತತ ನಾಲ್ಕನೇ ದಿನವೂ ಕೂಡ ಕದನ ವಿರಾಮ ಉಲ್ಲಂಘನೆ ಆಗ್ತಾ ಇದೆ. ಕುಪ್ವಾರ, ಪೂಂಚ್ ಪ್ರದೇಶಗಳಲ್ಲಿ ಸತತ ನಾಲ್ಕನೇ ದಿನವೂ ಕೂಡ ಪಾಕಿಸ್ತಾನ ಗುಂಡಿನ ದಾಳಿಯನ್ನ ಮುಂದುವರಿಸಿದೆ. ಪೆಹಲ್ಗಾಮ್ ದಾಳಿಯ ನಂತರ ಪೂಂಚ್ನಲ್ಲಿ ಫೈರಿಂಗ್ ಮಾಡ್ತಾ ಇದ್ದಾರೆ ಪಾಕಿಗಳು. ಪೂಂಚ್ನಲ್ಲಿ ಮೊದಲ ದಿನ ಕದನ ವಿರಾಮ ಉಲ್ಲಂಘನೆ ಮಾಡಲಾಯಿತು. ನಿಯಂತ್ರಣ ರೇಖೆಯುದ್ದಕ್ಕೂ ಪಾಕ್ ಫೈರಿಂಗ್ ಮಾಡಿಕೊಂಡೇ ಬಂದಿದೆ. ಪಾಕ್ ಸೇನೆಗೆ ತಕ್ಕ ಉತ್ತರವನ್ನ ಕೊಟ್ಟಿದೆ ಭಾರತೀಯ ಸೇನೆ. ಪೆಹಲ್ಗಾಂವ್ನಲ್ಲಿ ಆ ನರಮೇಧ ನಡೆದ ದಿನದಿಂದಲೂ ಕೂಡ ಪೂಂಚ್ ಸೆಕ್ಟರ್ನಲ್ಲಿ, ಪೂಂಚ್ನಲ್ಲಿ ಆ ಸಿಕ್ಕಾಪಟ್ಟೆ ಫೈರಿಂಗ್ ನಡೀತಾ ಇದೆ ಪಾಕ್ ಕಡೆಯಿಂದ. ನೋಡಿ ಯಾವ ರೀತಿನಲ್ಲಿ ಫೈರಿಂಗ್ ನಡೆಯುತ್ತೆ ಅಂತ. ಭಾರತೀಯ ಸೇನೆ ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಕೊಟ್ಟಿದೆ. ಸತತ ನಾಲ್ಕನೇ ದಿನ ಇವತ್ತು ಪೂಂಚ್ನಲ್ಲಿ ಫೈರಿಂಗ್ ನಡೀತಾ ಇರ್ತಕ್ಕಂಥದ್ದು ಭಾರತೀಯ ಸೇನೆಯ ಮೇಲೆ. ಭಾರತೀಯ ಸೇನೆ ಅದಕ್ಕೆ ಪ್ರತ್ಯುತ್ತರವನ್ನ ಕೊಡ್ಲೇಬೇಕು, ಕೊಟ್ಟಿದೆ. ಕಂಟಿನ್ಯೂಸ್ ಆಗಿ ಫೈರ್ ಮಾಡ್ತಾ ಇದ್ದಾರೆ ಪೂಂಚ್ ಗಡಿ ಪ್ರದೇಶದಲ್ಲಿ. ಪೆಹಲ್ಗಾಂವ್ ದಾಳಿಯ ನಂತರದಲ್ಲಿ ನಿರಂತರವಾಗಿ ಫೈರಿಂಗ್ ನಡೀತಾ ಇದೆ ಪೂಂಚ್ ಪ್ರದೇಶದಲ್ಲಿ. ಅಲ್ಪಾವಧಿಯ ವೀಸಾ ಹೊಂದಿರುವವರ ಗಡುವು ಮುಕ್ತಾಯ ಆಗಿದೆ. ನಾಲ್ಕು ದಿನಗಳಲ್ಲಿ ಅಟಾರಿ ಮೂಲಕ ಐನೂರ ಮೂವತ್ತೇಳು ಪಾಕ್ ಪ್ರಜೆಗಳು ವಾಪಸ್ ಆಗಬೇಕಾಗತ್ತೆ. ಒಂಬತ್ತು ರಾಜತಾಂತ್ರಿಕ ಅಧಿಕಾರಿಗಳು ಸೇರಿದಂತೆ ಐನೂರ ಮೂವತ್ತೇಳು ಪಾಕ್ ಪ್ರಜೆಗಳನ್ನ ವಾಪಸ್ ಕಳಿಸಲಾಗ್ತಾ ಇದೆ. ಪಾಕಿಸ್ತಾನದಿಂದ ಎಂಟುನೂರ ಐವತ್ತು ಭಾರತೀಯರು ವಾಪಸ್ ಬಂದಿದ್ದಾರೆ. ಹದಿನಾಲ್ಕು ರಾಜತಾಂತ್ರಿಕ ಅಧಿಕಾರಿಗಳು ಸೇರಿ ಎಂಟುನೂರ ಐವತ್ತು ಜನ ಪಾಕಿಸ್ತಾನದಿಂದ ವಾಪಸ್ ಬಂದಿರತಕ್ಕಂತಹ ಭಾರತೀಯರು. ಇನ್ನು ದೇಶದಾದ್ಯಂತ ಇರುವಂತಹ ಪಾಕಿಸ್ತಾನಿಗಳನ್ನ ಹುಡುಕಿ ಹುಡುಕಿ ವಾಪಸ್ ಕಳಿಸಲಾಗ್ತಾ ಇದೆ ಅವರ ದೇಶಕ್ಕೆ. ವೈದ್ಯಕೀಯ ವೀಸಾ ಹೊಂದಿದ ಪಾಕಿಸ್ತಾನಿಗಳಿಗೆ ನಾಳೆ ಡೆಡ್ಲೈನ್ ಕೊಡಲಾಗಿದೆ. ವೈದ್ಯಕೀಯ ವೀಸಾ ಅಂದ್ರೆ ಆ ಇವನ್ ಟ್ರೀಟ್ಮೆಂಟ್ಗೆ ಮತ್ತಿನ್ನೇನೋ ಉದ್ದೇಶಕ್ಕೆ ಬಂದಿರತಕ್ಕಂತ ಪಾಕಿಸ್ತಾನಿಗಳಿಗೆ ಕೂಡ ನಾಳೆ ಡೆಡ್ಲೈನ್. ನಾಳೆಯೇ ಭಾರತ ಬಿಟ್ಟು ಪಾಕಿಸ್ತಾನಕ್ಕೆ ತೆರಳೋದಕ್ಕೆ ಸೂಚನೆ ಸೂಚನೆ ಕೊಡಲಾಗಿದೆ. ಡೆಡ್ಲೈನ್ ಕೊಟ್ಟು ಪಾಕಿಸ್ತಾನಕ್ಕೆ ಡಿಪೋರ್ಟ್ ಮಾಡ್ತಾ ಇದೆ ಭಾರತ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಪಾಕಿಸ್ತಾನಿಯರು ಭಾರತದಲ್ಲಿ ಇದ್ದಿದ್ದಂಥದ್ದು. ದೆಹಲಿಯೊಂದರಲ್ಲೇ ಐದರಿಂದ ಆರು ಸಾವಿರ ಪಾಕಿಸ್ತಾನಿಗಳಿದ್ರು ಅನ್ನೋದು ಗೊತ್ತಾಗಿದೆ. ಎಲ್ಲರನ್ನೂ ಹುಡುಕಿ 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 ಅಕ್ರಮವಾಗಿ ನೆಲೆಸಿರುವವರು, ಸಕ್ರಮವಾಗಿ ಇರುವವರು, ವೀಸಾ ಹೊಂದಿರುವವರು, ಹೊಂದಿಲ್ಲದವರು, ಅವರನ್ನೆಲ್ಲ ಹುಡುಕಿ ಹುಡುಕಿ ವಾಪಸ್ ಗಂಟು ಮುಟ್ಟೆ ಕಟ್ಟಿಸಿ ಅವ್ರ ಊರಿಗೆ ಕಳಿಸಲಾಗ್ತಾ ಇದೆ, ಪಾಕಿಸ್ತಾನಕ್ಕೆ ಕಳಿಸಲಾಗ್ತಾ ಇದೆ. ನೋಡಿ, ಇವ್ರ ಜೊತೆ ಇನ್ನು ಯಾರಿಗಾದ್ರೂ ಹೋಗೋ ಇಷ್ಟ ಇದ್ರೆ ಖಂಡಿತವಾಗ್ಲೂ ಹೋಗಬಹುದು.
चलो ना पाड़ अंदर जाओ।
ಪಾಕಿಸ್ತಾನ ಪ್ರೇಮಿಗಳು ಒಂದಷ್ಟು ಜನ ಇದ್ದಾರೆ ನಮ್ಮಲ್ಲಿ.
ಮತ್ತೆ ಮತ್ತೆ ಬಾಲ ಬಿಚ್ಚುತ್ತಾ ಇದೆ ಪಾಪಿ ಪಾಕಿಸ್ತಾನ. ಪೂಂಚ್ನಲ್ಲಿ ಪಾಕ್ನಿಂದ ಕದನ ವಿರಾಮ ಮತ್ತೆ ಮತ್ತೆ ಉಲ್ಲಂಘನೆ ಆಗ್ತಾ ಇದೆ. ಸತತ ನಾಲ್ಕನೇ ದಿನವೂ ಕೂಡ ಕದನ ವಿರಾಮ ಉಲ್ಲಂಘನೆ ಆಗ್ತಾ ಇದೆ. ಕುಪ್ವಾರ, ಪೂಂಚ್ ಪ್ರದೇಶಗಳಲ್ಲಿ ಸತತ ನಾಲ್ಕನೇ ದಿನವೂ ಕೂಡ ಪಾಕಿಸ್ತಾನ ಗುಂಡಿನ ದಾಳಿಯನ್ನ ಮುಂದುವರೆಸಿದೆ. ಪೆಹಲ್ಗಾಂವ್ ದಾಳಿಯ ನಂತರ ಪೂಂಚ್ನಲ್ಲಿ ಫೈರಿಂಗ್ ಮಾಡ್ತಾ ಇದ್ದಾರೆ ಪಾಕಿಗಳು. ಪೂಂಚ್ನಲ್ಲಿ ಮೊದಲ ದಿನ ಕದನ ವಿರಾಮ ಉಲ್ಲಂಘನೆ ಮಾಡಲಾಯಿತು. ನಿಯಂತ್ರಣ ರೇಖೆಯುದ್ದಕ್ಕೂ ಪಾಕ್ ಫೈರಿಂಗ್ ಮಾಡಿಕೊಂಡೇ ಬಂದಿದೆ. ಪಾಕ್ ಸೇನೆಗೆ ತಕ್ಕ ಉತ್ತರವನ್ನ ಕೊಟ್ಟಿದೆ ಭಾರತೀಯ ಸೇನೆ. ಪೆಹಲ್ಗಾಂವ್ನಲ್ಲಿ ಆ ನರಮೇಧ ನಡೆದ ದಿನದಿಂದಲೂ ಕೂಡ ಪೂಂಚ್ ಸೆಕ್ಟರ್ನಲ್ಲಿ, ಪೂಂಚ್ನಲ್ಲಿ ಆ ಸಿಕ್ಕಾಪಟ್ಟೆ ಫೈರಿಂಗ್ ನಡೀತಾ ಇದೆ ಪಾಕ್ ಕಡೆಯಿಂದ. ನೋಡಿ ಯಾವ ರೀತಿನಲ್ಲಿ ಫೈರಿಂಗ್ ನಡೆಯುತ್ತೆ ಅಂತ. ಭಾರತೀಯ ಸೇನೆ ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಕೊಟ್ಟಿದೆ. ಸತತ ನಾಲ್ಕನೇ ದಿನ ಇವತ್ತು ಪೂಂಚ್ನಲ್ಲಿ ಫೈರಿಂಗ್ ನಡೀತಾ ಇರ್ತಕ್ಕಂಥದ್ದು ಭಾರತೀಯ ಸೇನೆಯ ಮೇಲೆ. ಭಾರತೀಯ ಸೇನೆ ಅದಕ್ಕೆ ಪ್ರತ್ಯುತ್ತರವನ್ನ ಕೊಡ್ಲೇಬೇಕು, ಕೊಟ್ಟಿದೆ. ಕಂಟಿನ್ಯೂಸ್ ಆಗಿ ಫೈರ್ ಮಾಡ್ತಾ ಇದ್ದಾರೆ ಪೂಂಚ್ ಗಡಿ ಪ್ರದೇಶದಲ್ಲಿ. ಪೆಹಲ್ಗಾಂವ್ ದಾಳಿಯ ನಂತರದಲ್ಲಿ ನಿರಂತರವಾಗಿ ಫೈರಿಂಗ್ ನಡೀತಾ ಇದೆ ಪೂಂಚ್ ಪ್ರದೇಶದಲ್ಲಿ. ಅಲ್ಪಾವಧಿಯ ವೀಸಾ ಹೊಂದಿರುವವರ ಗಡುವು ಮುಕ್ತಾಯ ಆಗಿದೆ. ನಾಲ್ಕು ದಿನಗಳಲ್ಲಿ ಅಟಾರಿ ಮೂಲಕ ಐನೂರ ಮೂವತ್ತೇಳು ಪಾಕ್ ಪ್ರಜೆಗಳು ವಾಪಸ್ ಆಗಬೇಕಾಗತ್ತೆ. ಒಂಬತ್ತು ರಾಜತಾಂತ್ರಿಕ ಅಧಿಕಾರಿಗಳು ಸೇರಿದಂತೆ ಐನೂರ ಮೂವತ್ತೇಳು ಪಾಕ್ ಪ್ರಜೆಗಳನ್ನ ವಾಪಸ್ ಕಳಿಸಲಾಗ್ತಾ ಇದೆ. ಪಾಕಿಸ್ತಾನದಿಂದ ಎಂಟುನೂರ ಐವತ್ತು ಭಾರತೀಯರು ವಾಪಸ್ ಬಂದಿದ್ದಾರೆ. ಹದಿನಾಲ್ಕು ರಾಜತಾಂತ್ರಿಕ ಅಧಿಕಾರಿಗಳು ಸೇರಿ ಎಂಟುನೂರ ಐವತ್ತು ಜನ ಪಾಕಿಸ್ತಾನದಿಂದ ವಾಪಸ್ ಬಂದಿರತಕ್ಕಂತಹ ಭಾರತೀಯರು. ಇನ್ನು ದೇಶದಾದ್ಯಂತ ಇರುವಂತಹ ಪಾಕಿಸ್ತಾನಿಗಳನ್ನ ಹುಡುಕಿ ಹುಡುಕಿ ವಾಪಸ್ ಕಳಿಸಲಾಗ್ತಾ ಇದೆ ಅವರ ದೇಶಕ್ಕೆ. ವೈದ್ಯಕೀಯ ವೀಸಾ ಹೊಂದಿದ ಪಾಕಿಸ್ತಾನಿಗಳಿಗೆ ನಾಳೆ ಡೆಡ್ಲೈನ್ ಕೊಡಲಾಗಿದೆ. ವೈದ್ಯಕೀಯ ವೀಸಾ ಅಂದ್ರೆ ಇವನ್ ಟ್ರೀಟ್ಮೆಂಟ್ಗೆ ಮತ್ತಿನ್ನೇನೋ ಉದ್ದೇಶಕ್ಕೆ ಬಂದಿರತಕ್ಕಂತ ಪಾಕಿಸ್ತಾನಿಗಳಿಗೆ ಕೂಡ ನಾಳೆ ಡೆಡ್ಲೈನ್. ನಾಳೆಯೇ ಭಾರತ ಬಿಟ್ಟು ಪಾಕಿಸ್ತಾನಕ್ಕೆ ತೆರಳೋದಕ್ಕೆ ಸೂಚನೆ ಸೂಚನೆ ಕೊಡಲಾಗಿದೆ. ಡೆಡ್ಲೈನ್ ಕೊಟ್ಟು ಪಾಕಿಸ್ತಾನಕ್ಕೆ ಡಿಪೋರ್ಟ್ ಮಾಡ್ತಾ ಇದೆ ಭಾರತ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಪಾಕಿಸ್ತಾನಿಯರು ಭಾರತದಲ್ಲಿ ಇದ್ದಿದ್ದಂಥದ್ದು. ದೆಹಲಿಯೊಂದರಲ್ಲೇ ಐದರಿಂದ ಆರು ಸಾವಿರ ಪಾಕಿಸ್ತಾನಿಗಳಿದ್ರು ಅನ್ನೋದು ಗೊತ್ತಾಗಿದೆ. ಎಲ್ಲರನ್ನೂ ಹುಡುಕಿ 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 ಅಕ್ರಮವಾಗಿ ನೆಲೆಸಿರುವವರು, ಸಕ್ರಮವಾಗಿ ಇರುವವರು, ವೀಸಾ ಹೊಂದಿರುವವರು, ಹೊಂದಿಲ್ಲದವರು, ಅವರನ್ನೆಲ್ಲ ಹುಡುಕಿ ಹುಡುಕಿ ವಾಪಸ್ ಗಂಟು ಮುಟ್ಟೆ ಕಟ್ಟಿಸಿ ಅವ್ರ ಊರಿಗೆ ಕಳಿಸಲಾಗ್ತಾ ಇದೆ, ಪಾಕಿಸ್ತಾನಕ್ಕೆ ಕಳಿಸಲಾಗ್ತಾ ಇದೆ. ನೋಡಿ, ಇವ್ರ ಜೊತೆ ಇನ್ನು ಯಾರಿಗಾದ್ರೂ ಹೋಗೋ ಇಷ್ಟ ಇದ್ರೆ ಖಂಡಿತವಾಗ್ಲೂ ಹೋಗಬಹುದು.
ना पाड़ अंदर जाओ।
ಪಾಕಿಸ್ತಾನ ಪ್ರೇಮಿಗಳು ಒಂದಷ್ಟು ಜನ ಇದ್ದಾರೆ ನಮ್ಮಲ್ಲಿ.